News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಕಾಂಗ್ರೆಸ್ನ ಒಳಗೆ ಜಾತಿ ಗಣತಿಯ ವರದಿಯ ಸಂಘರ್ಷ ಭುಗಿಲೆದ್ದಿದೆ. ಸಿದ್ದರಾಮಯ್ಯ ಸಂಪುಟದಲ್ಲಿ ವರದಿಯ ಪರ ವಿರೋಧ ಗುದ್ದಾಟ. ಜಾತಿ ಗಣತಿ ವಿಚಾರದಲ್ಲಿ ಸಿದ್ದರಾಮಯ್ಯ ಸಂಪುಟವೇ ಇಬ್ಬಾಗ ಆಗಿದೆ. ಶೋಷಿತ ಸಮುದಾಯ ಸಮಾವೇಶದಲ್ಲಿ ವರದಿ ಪರ ಸಿಎಂ ಬ್ಯಾಟಿಂಗ್ ಮಾಡಿದ್ದಾರೆ. ಸಮಾವೇಶದಲ್ಲಿ ವರದಿ ಸ್ವೀಕಾರದ ಘೋಷಣೆ ಮಾಡಿದ್ದಾರೆ ಸಿಎಂ. ಸಿಎಂ ಘೋಷಣೆಯ ಬೆನ್ನಲ್ಲೇ ಹಕ್ಕೊತ್ತಾಯಕ್ಕೆ ಸಚಿವರ ಸಹಿ ಸಂಗ್ರಹ. ಕಾಂತರಾಜ ವರದಿ ಜಾರಿಗಾಗಿ ಸಾಲು ಸಾಲು ಸಚಿವರು ಸಹಿ ಹಾಕಿದ್ದಾರೆ. ದಲಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಸಚಿವರಿಂದ ವರದಿ ಪರ ಸಹಿ ಮಾಡಲಾಗಿದೆ. ವರದಿ ವಿರುದ್ಧವಾಗಿ ಈಗಾಗಲೇ ಲಿಂಗಾಯತ, ಒಕ್ಕಲಿಗರ ಸಹಿ ಸಂಗ್ರಹ ಆಗಿದೆ. ಕಾಂತರಾಜ್ ವರದಿ ಬಗ್ಗೆ ಸಚಿವ ಸಂಪುಟದ ಒಳಗೆ ಭಿನ್ನಾಭಿಪ್ರಾಯ ಶುರುವಾಗಿದೆ. ಗೊಂದಲದ ಮಧ್ಯೆ ಆಯೋಗದ ಅಧ್ಯಕ್ಷರ ಅವಧಿ ವಿಸ್ತರಣೆ ಸಾಧ್ಯತೆ. ಮತ್ತೆ 15 ದಿನ ಜಯಪ್ರಕಾಶ್ ಹೆಗಡೆ ಅವಧಿ ವಿಸ್ತರಣೆಯಾಗುವ ಸಾಧ್ಯತೆ ಇದೆ. ಕಳೆದ ಬಾರಿ ಜನವರಿ 31ರವರೆಗೆ ಅವಧಿ ವಿಸ್ತರಣೆ ಮಾಡಿತ್ತು ಸರ್ಕಾರ. ಮತ್ತೆ ಫೆಬ್ರವರಿ 15ರವರೆಗೂ ಅಧ್ಯಕ್ಷರ ಅವಧಿ ವಿಸ್ತರಣೆಯಾಗೋ ಸಾಧ್ಯತೆ ಇದೆ. ಲೋಕಸಭೆಯ ಹೊಸ್ತಿಲಲ್ಲಿ ಕಾಂಗ್ರೆಸ್ನಲ್ಲೇ ಜಾತಿ ಗಣತಿ ವರದಿಯ ತಿಕ್ಕಾಟ ಶುರುವಾಗಿದೆ. ಎರಡು ಭಾಗ ಆಗಿದೆ. ಪ್ರಶಾಂತ್, ಸಂಪುಟದ ಸಚಿವರೇ ಎರಡು ಭಾಗ ಆಗಿದ್ದಾರೆ. ಸಹಿ ಸಂಗ್ರಹ ಒಂದರ ಪರವಾಗಿ, ವರದಿಯ ಪರವಾಗಿ, ವರದಿಯ ವಿರುದ್ಧವಾಗಿ ಸಹಿ ಸಂಗ್ರಹಗಳಾಗ್ತಾ ಇದೆ.
ಮೊನ್ನೆ ನೋಡಿ, ಕಾಂಗ್ರೆಸ್ ಒಂದು ಸ್ಟ್ಯಾಂಡ್ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ BJPಲೂ ಇದು ಸ್ಟ್ಯಾಂಡ್ ಆಗ್ತಾ ಇತ್ತ ಗೊತ್ತಿಲ್ಲ. ಯಾಕಂದರೆ ಜಾತಿ ಗಣತಿಯ ಪ್ರಶ್ನೆ ಬಂದಾಗ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳಿಗನ್ಸುತ್ತೆ ಈ ವೈಜ್ಞಾನಿಕವಾಗಿ ಈ ಒಂದು ಜಾತಿ ಗಣತಿ ಆಗಿಲ್ಲ. ಅಂದರೆ ಬಹುತೇಕ ಬೆಂಗಳೂರು ನಗರದಲ್ಲಂತೂ ಯಾವುದೇ ಸೈಂಟಿಫಿಕ್ ಮೆಥಡಾಲಜಿ, ರಿಸರ್ಚ್ ಮೆಥಡಾಲಜೀಸ್ ಅಂತ ಇರುತ್ತೆ.
ಹೌದು,
ಒಂದು ನಿಮಗೆ ಕ್ವಾಲಿಟೇಟಿವ್ ಆ್ಯಂಡ್ ಕ್ವಾಂಟಿಟೇಟಿವ್ ಅನಾಲಿಸಿಸ್ ಮಾಡ್ತಾರೆ. ಕಾಂತರಾಜ್ ಆಯೋಗದ ಪ್ರಮುಖವಾಗಿರ್ತಕ್ಕಂಥ ಇದೇನಿತ್ತು ಅಂದರೆ ಇದು ಕ್ವಾಂಟಿಟೇಟಿವ್ ಇರುತ್ತೆ, ಜನರನ್ನು ಹೆಚ್ಚು ಇದರಲ್ಲಿ ಪಾಲ್ಗೊಳ್ಳುವಂತೆ.
ಹ್ಮ್
ಇದು ಅವ್ರು ಹೇಳ್ತಾರೆ 95-96% ಅಕ್ಯುರಸಿ ಇದೆ ಅಂತ. ಆದರೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಹೇಳ್ತಿರೋದೇನು, ಇದು ಯಾವುದೇ ಕಾರಣಕ್ಕೂ ಸೈಂಟಿಫಿಕ್ ಇಲ್ಲ, ಹೀಗಾಗಿ ಇದನ್ನು ತಿರಸ್ಕರಿಸಿ ಭಾರತದ ಜನಗಣತಿ ಏನು ನಡೆಯುತ್ತೆ ಆ ಸಂದರ್ಭದಲ್ಲಿ ಏನು ಜಾತಿಯ ಫಿಗರ್ಸ್ಗಳು ಬರ್ತವೆ ಅದರ ಆಧಾರದ ಮೇಲೆ ನೀವು ತೆಗೆದುಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳುವ ಪ್ರಯತ್ನವನ್ನು ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳು, ರಾಜಕಾರಣಿಗಳು ಮತ್ತು ಸಂಘಟನೆಗಳು ಕೂಡ ಸ್ಪಷ್ಟವಾಗಿ ಹೇಳ್ತವೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಕಡೆ ಹಿಂದುಳಿದ ಸಂಘಟನೆಗಳು, ಹಿಂದುಳಿದ ಮತ್ತು ದಲಿತ ಸಂಘಟನೆಗಳು ಏನು ಹೇಳ್ತವೆ, ಕಾಂತರಾಜ ಆಯೋಗದ ವರದಿ 180 ಕೋಟಿ ರೂಪಾಯಿ ಖರ್ಚು ಮಾಡಿ ತಯಾರು ಮಾಡಲಾಗಿದೆ, ಈಗ ಇದನ್ನು ಸರ್ಕಾರ ಮೊದಲು ತೆಗೆದುಕೊಳ್ಳಿ, ನಂತರ ಚರ್ಚೆ ಮಾಡಿ ಅಂಗೀಕಾರ ಮಾಡಬೇಕೋ ಬೇಡವೋ ಅಂತಕ್ಕಂಥದ್ರ ಬಗ್ಗೆ ನಾವು ನಿರ್ಣಯ ತೆಗೆದುಕೊಳ್ಳೋಣ ಅಂತಕ್ಕಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಿಲುವು ಕೂಡ ಅದೇ ಆಗಿದೆ.
ಹ್ಮ್ ಹ್ಮ್
ಮೊದಲು ಕಾಂತರಾಜ ಆಯೋಗದ ವರದಿ ಸಲ್ಲಿಕೆ ಆಗಲಿ, ಅಂಗೀಕಾರ ಮಾಡಬೇಕೋ ಬೇಡವೋ ಅಂತಕ್ಕಂಥದ್ದನ್ನು ಕ್ಯಾಬಿನೆಟ್ ನಿರ್ಧರಿಸುತ್ತೆ ಅಂತಕ್ಕಂಥದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅಲ್ಲೂ ಭಿನ್ನಾಭಿಪ್ರಾಯಗಳಿವೆ. ನನಗನ್ಸುತ್ತೆ ಸಿದ್ದರಾಮಯ್ಯನವ್ರ ಮನಸ್ಸಿನಲ್ಲಿದೆ ಈಗ ಜಯಪ್ರಕಾಶ್ ಹೆಗಡೆ ಅವ್ರಿಗೆ ಇನ್ನೊಂದು ಎಕ್ಸ್ಟೆನ್ಷನ್ ಒಂದು ಫೆಬ್ರವರಿ 15ರವರೆಗೆ. ಯಾಕಂದರೆ ಜಯಪ್ರಕಾಶ್ ಹೆಗಡೆ ಅವ್ರಿಗೊಂದು 15 ದಿನ ಎಕ್ಸ್ಟೆನ್ಷನ್ ಕೊಟ್ಟರೆ ಫೆಬ್ರವರಿ 20, 22ರ ಸುಮಾರಿಗೆ ಅಥವಾ ಅವರು ರಿಟೈರ್ ಅದರ ಅವರು ಅವಧಿ ಮುಗಿಯೋ ಮೊದಲು ಒಂದು ಏನಾದರೂ ವರದಿ ಕೊಟ್ಟರೆ ಆ ವರದಿಯ ಆಧಾರದ ಮೇಲೆಯೇ ಲೋಕಸಭಾ ಚುನಾವಣೆಯ ಚರ್ಚೆ ನಡೆಯಲಿ ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿ ಸ್ಪಷ್ಟವಾಗಿದ್ದಂತೆ ಕಾಣ್ತಾ ಇದೆ.
ಹ್ಮ್ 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 ಹ್ಮ್
ಹೀಗಾಗಿ ಎಕ್ಸ್ಟೆನ್ಷನ್ ಸಿಗ್ತಾ ಇದೆ. ಮಾರ್ಚ್ 10ರ ಸುಮಾರಿಗೆ ಲೋಕಸಭಾ ಚುನಾವಣೆಗಳು ಘೋಷಣೆ ಆಗ್ಬೋದು.
ಹ್ಮ್ ಹ್ಮ್
ಹೀಗಾಗಿ ಆ ಸಂದರ್ಭದಲ್ಲಿ ಈ ಜಾತಿ ಗಣತಿಯ ಪ್ರಶ್ನೆ ಬಂದರೆ ಒಕ್ಕಲಿಗ, ಲಿಂಗಾಯತ ಸಮುದಾಯಗಳು ಮತ್ತು ಉಳಿದ ಹಿಂದುಳಿದ ವರ್ಗಗಳ ನಡುವೆ ಒಂದು ಕಂದಕ ಸೃಷ್ಟಿಯಾಗತ್ತೆ.
ಹ್ಮ್ ಹ್ಮ್
ಅದರ ಆಧಾರದ ಮೇಲೆ ಚುನಾವಣೆ ನಡೀಲಿ, ಅದು ಚರ್ಚೆ ಆಗಲಿ ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿದ್ದಂತೆ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಹ್ಮ್
ಇನ್ನೊಂದು ಕಡೆ BJP ಇರಲಿ, JDS ಇರಲಿ, ಕಾಂಗ್ರೆಸ್ನ DK Shivakumar, Chaluvarayaswamy, Ishwar Khandre, MB Patil, Shivanand Patil ಇವರೆಲ್ಲರ ಅಂಬೋಣ ಇರ್ತಕ್ಕಂಥದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್, TB Jayachandran.
ಹ್ಮ್ ಹ್ಮ್ ಹ್ಮ್
ನೋಡಿ, ಇದು ಜಾತಿಯಿಂದ ಯಾವ ಜಾತಿಯ ಸಚಿವರಿದ್ದಾರೆ ಆ ನಿರ್ಣಯವನ್ನು ತೆಗೆದುಕೊಳ್ತಿದ್ದಾರೆ.
ಹ್ಮ್ ಹ್ಮ್
ಅವ್ರದ್ದಿದೆ ಇಲ್ಲ, ಇದು ಈ ವರದಿಯನ್ನೇ ನೀವು ಅಂಗೀಕರಿಸಬೇಡಿ, ಸ್ವೀಕರಿಸಲೂಬೇಡಿ ಅಂತಕ್ಕಂಥ ಒಂದು ಒತ್ತಡವನ್ನು ಮುಖ್ಯಮಂತ್ರಿಗಳ ಮೇಲೆ ಹಾಕ್ತಿದ್ದಾರೆ.
ಹ್ಮ್
ಅಂತಿಮವಾಗಿ ಮುಖ್ಯಮಂತ್ರಿಗಳು ಹೈಕಮಾಂಡ್ನ ಮೇಲೆ ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಮುಖ್ಯ. ಆದರೆ ನನಗನ್ಸುತ್ತೆ ಭಾವನಾ, ಯಾವುದೇ ಕಾರಣಕ್ಕೂ ವರದಿ ಸ್ವೀಕಾರ ಮಾಡಿದರೂ ಕೂಡ ಅಂಗೀಕಾರ ಮಾಡಬೇಕು ಅಥವಾ ತಿರಸ್ಕರಿಸಬೇಕು ಅಂತಕ್ಕಂಥ ನಿರ್ಣಯ ಲೋಕಸಭಾ ಚುನಾವಣೆಗೆ ಮುಂಚೆ ನಡೆಯಲ್ಲ.
ಹ್ಮ್ ಹ್ಮ್
ವರದಿ ಸ್ವೀಕಾರ ಮಾಡಬಹುದು, ಸ್ವೀಕಾರ ಮಾಡಿ ಒಂದು ಚರ್ಚೆ ನಡೀಲಿ ಅಂತಕ್ಕಂಥ ಒಂದು ಪ್ರಯತ್ನವೂ ಕೂಡ ನಡಿಬಹುದು. ಅದರ ಮೇಲೆ ಡೆಮೋಗ್ರಫಿಕ್ ಡಿವೈಡ್ನ ಕಾರಣದಿಂದ ಅದರ ಪೊಲಿಟಿಕಲ್ ಲಾಭವನ್ನು ತೆಗೆದುಕೊಳ್ಳಬಹುದು ಅಂತಕ್ಕಂಥದ್ದು. ಈಗ ನಾವು ಯಾವತ್ತೂ ನೋಡಿದ್ದೀವಿ, ಮೀಸಲಾತಿ ಎರಡಲಗಿನ ಕತ್ತಿ ಇದ್ದಂಗೆ.
ಹ್ಮ್ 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 ಹೌದು ಹೌದು.
VP Singh ಮೀಸಲಾತಿ ತಂದರು. 91ರ ಚುನಾವಣೆಯಲ್ಲಿ ಜನತಾದಳ ಎಲ್ಲಿತ್ತು?
ಹ್ಮ್ ಹ್ಮ್ ಹ್ಮ್
ನಾಮಾವಶೇಷಗೊಂಡ್ಬಿಡ್ತು ಜನತಾದಳ. ನಂತರ ನಿಮಗೆ ಜನತಾದಳದ ಒಂದು ಇಷ್ಟೊಂದು ಮಂಡಲ ಆಯೋಗದ ವರದಿಯನ್ನು ತಂದ ನಂತರವೂ ಕೂಡ ನಾವು ಮೊನ್ನೆ ಕರ್ನಾಟಕದ BJP ಸರ್ಕಾರವನ್ನು ನೋಡಿದ್ವಿ.
ಹ್ಮ್
ಮೀಸಲಾತಿಯ ನಿರ್ಣಯವನ್ನು ಚುನಾವಣೆಯ ಹೊಸ್ತಿಲಲ್ಲಿ ತಂದರು. ಇನ್ನೇನು 2 ದಿನ ಇದ್ದೆ ಅಂದಾಗ ರೀವರ್ಗೀಕರಣವನ್ನು ಮಾಡಿದರು. ಏನು ಲಾಭ ಆಯಿತು?
ಬ್ಯಾಕ್ ಫೈರ್ ಆಯಿತು.
ಉಲ್ಟ ಬ್ಯಾಕ್ ಫೈರ್ ಆಯಿತು. ಹೀಗಾಗಿ ಈ ಮೀಸಲಾತಿ ಇದೆ ಅಲ್ವಾ, ಇದು ಅನಿಸುತ್ತೆ ಆಯಾ ಸಮುದಾಯಗಳು ಬಂದಾಗ ಇಲ್ಲ ಕೊಡಿ, ಮಾಡಿ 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 ಅಂತಕ್ಕಂಥದ್ದನ್ನು ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನಾವು 90% ಓಟನ್ನು ನಿಮ್ಗೆ ತಂದು ಕೊಡ್ತೀವಿ ಅಂತ. ಬಟ್ ಹಂಗೆ ಆಗಲ್ಲ. 90% ಓಟ್ ಒಂದು ಕಡೆ ಬಂದರೆ ಇನ್ನೊಂದು ಕಡೆ ನಿಮ್ಮ 50-60% ಓಟ್ಗಳು ಹೊರಟು ಹೋಗ್ಬಿಡ್ತವೆ.
ಹ್ಮ್ ಹ್ಮ್
ಎರಡಲಗಿನ ಕತ್ತಿ ಇದ್ದ ಹಾಗೆ. ಆದರೆ ಸಿದ್ದರಾಮಯ್ಯನವ್ರಿಗೆ ಅನಿಸ್ತಾ ಇದೆ, ಜಾತಿ ಗಣತಿಯ ವಿಷಯವನ್ನು ಕಾಂತರಾಜ ಆಯೋಗದ ವರದಿಯನ್ನು ಸ್ವೀಕಾರ ಮಾಡಿ ಹಿಂದುಳಿದ ವರ್ಗಗಳ ಒಂದು ಚಾಂಪಿಯನ್ ಆಗಿ ನಾನು ಹೊರಹೊಮ್ತೀನಿ, ಇನ್ನಷ್ಟು ಹಿಂದುಳಿದ ವರ್ಗದ ಮತಗಳು ಕ್ರೋಢೀಕರಣಗೊಳ್ತವೆ, ಯಾವ ಓಟ್ಗಳು ಮೋದಿಗೆ ಹೋಗಬೇಕು ಅಂತ.
ಹ್ಮ್
ಆದರೆ ಅದೇ ಸಂದರ್ಭದಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದಲ್ಲೂ ಕೂಡ ಒಂದು ತಳಮಳ ಸೃಷ್ಟಿಯಾಗುತ್ತೆ, ಆ ಓಟ್ಗಳು ಕೂಡ ದೂರ ಹೋಗ್ತವೆ, ಅದರ ನಷ್ಟ ಕೂಡ ಕಾಂಗ್ರೆಸ್ಗೆ ಆಗ್ತಕ್ಕಂಥ ಸಾಧ್ಯತೆಗಳಿವೆ. BJPಗೆ ಏನಾಯಿತು, ನಿಮಗೆ ಒಳ ಮೀಸಲಾತಿ ತಂದಾಗ ಒಂದು ಕಡೆ ದಲಿತ್ ಲೆಫ್ಟು ಕೂಡ ಗಟ್ಟಿಯಾಗಿ ನಿಲ್ಲಿಲ್ಲ, ಇನ್ನೊಂದು ಕಡೆ ಲಂಬಾಣಿ ಮತ್ತು ಬೋವಿ ಸಮುದಾಯದ ಮತಗಳು 100% ದೂರ ಹೋಗ್ಬಿಟ್ರು.
ಹ್ಮ್ ಹ್ಮ್
ಈ ಸಾಧ್ಯತೆ ಕಾಂಗ್ರೆಸ್ಗೂ ಕೂಡ ಕಂಡು ಬರ್ತಾ ಇದೆ. ಆದರೆ ಸಿದ್ದರಾಮಯ್ಯನವ್ರಿಗೆ ಅನಿಸ್ತಾ ಇದೆ, ನಾನು ಈ ವರದಿಯನ್ನು ಸ್ವೀಕಾರ ಮಾಡಿದೆ, ಈ ವರದಿಯನ್ನು ಜಾರಿಗೊಳಿಸಿದೆ ಅಂತಕ್ಕಂಥ ಒಂದು ಹೆಸರು ನನಗೆ ಬರಬೇಕು ಅನ್ನುವ ಭರದಲ್ಲಿ ಇದರ ಒಂದು ಚುನಾವಣೆ ಹೊಸ್ತಿಲಲ್ಲಿ ನೀವು ಜೂನ್ ಜುಲೈಯಲ್ಲೇ ತಂದಿದ್ರೆ ಸರಿಯಪ್ಪ, ನಿಮ್ಮೊಂದು ಕಾರಣದಿಂದ ತರ್ತಾ ಇದ್ದೀರಿ ಅಂತಕ್ಕಂಥದ್ದು. ಈ ವರದಿ ಮೊದಲು ತಯಾರಿದೆ, ಈ ವರದಿಯನ್ನು ಈಗ ತಯಾರಾಗ್ತಾ ಇಲ್ಲ. ಈ ವರದಿ ಸಿದ್ದರಾಮಯ್ಯನವರ ಕಾಲಘಟ್ಟದಲ್ಲೇ ಈ ವರದಿ ತಯಾರಿತ್ತು.
ಹ್ಮ್ ಹ್ಮ್ ಹ್ಮ್
ಆಗ ಮಲ್ಲಿಕಾರ್ಜುನ್ ಖರ್ಗೆ, ಪರಮೇಶ್ವರ್ ಇವರೆಲ್ಲರೂ ಹೇಳಿದರು, ಬೇಡ ಸರ್, ಈ ವರದಿಯನ್ನು ಈಗೇನಾದರೂ ತಂದು ಬಿಟ್ಟರೆ ಭುಗಿಲೇಳತ್ತೆಲ್ಲವೂ ಅಂತಕ್ಕಂಥದ್ದನ್ನು. ಆಗ ಈ ವರದಿಯನ್ನು ಫ್ರಿಜ್ನಲ್ಲಿ ಹಾಕಿಡ್ಲಾಯಿತು. BJP ಮತ್ತು JDS ಈ ವರದಿಯನ್ನು ತರುವ ಸಾಧ್ಯತೆಗಳೇ ಇರಲಿಲ್ಲ. ಈಗ ಸಿದ್ದರಾಮಯ್ಯ ತರಲಿಕ್ಕೆ ಹೊರಟಿದ್ದಾರೆ, ಅದು ಚುನಾವಣೆಯ ಹೊಸ್ತಿಲಲ್ಲಿ ತರಲಿಕ್ಕೆ ಹೊರಟಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಅಂಗೀಕಾರ ಮಾಡಿದೆ ಅನ್ನುವ ಶ್ರೇಯಸ್ಸು ನನಗೆ ಸಿಗಬೇಕು ಅನ್ನುವ ಕಾರಣಕ್ಕೋಸ್ಕರ ತರ್ತಾ ಇದ್ದಾರೆ. ಅಂಗೀಕಾರಗೊಳಿಸ್ತಾರಾ? That is bigger question.
ಹ್ಮ್ ಹ್ಮ್ ಹ್ಮ್
ಅಂಗೀಕಾರಗೊಳಿಸ್ಲಿಕ್ಕೆ ಹೊರಟ್ರೆ ಈ ಜಾತಿವಾರು ಸರ್ಕಾರದಲ್ಲಿ ಯಾವ ರೀತಿಯ ಸಂಘರ್ಷಗಳು ಎದ್ದು ಕಾಣ್ತಾ ಇವೆ, ಸ್ಪಷ್ಟವಾಗಿ ಕಾಣ್ತಾ ಇವೆ, ಆ ಸಂಘರ್ಷದ ರಾಜಕೀಯ ಸ್ವರೂಪಗಳು ಏನು ಪಡಿತವೆ? ಯಾಕಂದರೆ ಹಿಂದೆಲ್ಲ ಇದಾಗಿದೆ, ಇದೇನು ಹೊಸ್ತಲ್ಲ ಕರ್ನಾಟಕದಲ್ಲಿ.
ರೈಟ್.
ಹಾವನೂರು ವರದಿ ಬಂದಾಗ, ವೆಂಕಟಸ್ವಾಮಿ ವರದಿ ಬಂದಾಗ ಸಾಕಷ್ಟು ಗದ್ದಲ ಗಲಾಟೆಗಳು ನಡೆದಿವೆ. ಚಿನ್ನಪ್ಪ ರೆಡ್ಡಿ ವರದಿ ಬಂದಾಗಲೂ ಕೂಡ ಬೇಸರಗಳು ಇದ್ದದ್ದೇ. ಆದರೆ ಇದು ಈ ವರದಿ ಸೈಂಟಿಫಿಕ್ ಆಗಿದೆಯಾ ಅಂತ ಪ್ರಶ್ನೆ. ನೋಡಿ, ಸುಪ್ರೀಂ ಕೋರ್ಟ್ ಪದೇ ಪದೇ ಅನೇಕ ಮೀಸಲಾತಿಯ ಪ್ರಶ್ನೆಗಳು ಬಂದಾಗ ಒಂದು ಎಂಫರಿಕಲ್ ಡಾಟಾ ಕೇಳುತ್ತೆ.
ಹ್ಮ್ ಹ್ಮ್ ಹ್ಮ್
What is empirical data? ಯಾಕೆ ಈ ಜಾತಿ ಗಣತಿಯ ಪ್ರಶ್ನೆ ಬಂತು ಅಂದರೆ, 94ರಲ್ಲಿ ಮಂಡಲ್ ಆಯೋಗದಕ್ಕೆ ಸಂಬಂಧಪಟ್ಟಂತೆ ಜಸ್ಟಿಸ್ ರೂಮಾಪಾಲ್ ಈ ಒಂದು ವರದಿ 9 ಬೆಂಚ್ ಜಡ್ಜ್ಮೆಂಟ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಗಳಿಗೆ ಹೇಳ್ತು, ಇಲ್ಲ, ಹಿಂದುಳಿದ ವರ್ಗಗಳ ಜಾತಿ ಗಣತಿಯನ್ನು ಕೂಡ 10 ವರ್ಷಕ್ಕೊಮ್ಮೆ ನಡೆಸಬೇಕು ಅಂತ.
ಹ್ಮ್ ಹ್ಮ್
ಯಾರೂ ಅದಕ್ಕೆ ಮನಸ್ಸು ಮಾಡಲಿಲ್ಲ, ಸಿದ್ದರಾಮಯ್ಯ ಮನಸ್ಸು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಆದರೆ ಸಿದ್ದರಾಮಯ್ಯನವರು ಕೂಡ ಆ ವರದಿಯನ್ನು ಒಪ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವರದೇ ಪಕ್ಷದ ಉಪಮುಖ್ಯಮಂತ್ರಿಯಿಂದ ಹಿಡಿದು ಅನೇಕ ಮಂತ್ರಿಗಳ ವಿರೋಧವಿದೆ.
ವಿರೋಧ ಇದೆ.
ಸೊ ಚುನಾವಣೆಯ ಹೊಸ್ತಿಲಲ್ಲಿ ತಂದೊಂದು ಸ್ವಲ್ಪ ಲಾಭ ಮಾಡಿಕೊಳ್ಳುವ ಒಂದು ಪ್ರಯತ್ನ ನಡೀತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗುತ್ತೆ, ಏನಾಗತ್ತೆ ಅಂತಕ್ಕಂಥದ್ದು ಪ್ರಾಯಶಃ ನನಗನ್ಸೋದು ಫೆಬ್ರವರಿ 15ರಿಂದ 30ರವರೆಗೆ ಇದು ಗೊತ್ತಾಗತ್ತೆ.
ರೈಟ್, ಒಳಗಡೆ. ರೈಟ್ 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 ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ನ ನಂತರ ಬಿಜೆಪಿಯಲ್ಲಿ ಆಂತರಿಕ ಕಚ್ಚಾಟ ಬೀದರ್ನಲ್ಲಿ ಬಹಿರಂಗವಾಗಿ ಕಂಡು ಬಂದಿದೆ. ಒಂದು ಹೈಡ್ರಾಮಾ ನಡೀತು, ಅದ್ರ ಬಗ್ಗೆ ಮಾತಾಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.